ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವಾಗ ನಾನು ಥರ್ಸ್ಡೇ ಮಾರ್ನಿಂಗಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ನಾನು ನಿನ್ನೆ ಅರಸಿನ ಎಲೆಯ ಗಟ್ಟಿಯನ್ನು ಮಾಡಿದ್ದೆ. ಅದನ್ನೇ ಇವತ್ತು ಬ್ರೇಕ್ಫಾಸ್ಟಿಗೆ ನಾವು ಬಿಸಿ ಮಾಡಿ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಮಾರ್ನಿಂಗ್ ಮಗಳಿಗೆ ಸ್ಕೂಲಿಗೆ ಕಳಿಸಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಅವಳಿಗೆ ನಾನು ಟಿಫಿನಿಗೆ ಡೈಲಿ ಬಾಸ್ಮತಿ ರೈಸ್ ಅನ್ನ ಮಾಡಿ ಮಾಡಿ ಕೊಡ್ತೇನೆ. ಏನಾದರೂ ತಿಂಡಿ ಇದ್ದರೆ, ಮನೆಯಲ್ಲಿ ಇಡ್ಲಿ, ದೋಸೆ ಅಂಥದ್ದೇನಾದರೂ ಇದ್ದರೆ ಅದನ್ನು ಕಳಿಸಿಕೊಡೋದು, ಅಥವಾ ಹೆಚ್ಚಾಗಿ ನಾನು ಈ ರೀತಿಯಾಗಿ ಅನ್ನ ಮಾಡಿ ಕಳಿಸೋದು. ಹಾಗೆ ಸ್ನ್ಯಾಕ್ಸಿಗೆ ಏನಾದರೂ ಡಿಫ್ರೆಂಟಾಗಿ ಕಳಿಸಬೇಕು ಅವಳಿಗೆ. ಕೆಲವೊಮ್ಮೆ ಹೆಚ್ಚಾಗಿ ನಾನು ಫ್ರೂಟ್ಸನ್ನೆಲ್ಲ ಕಳಿಸಿಕೊಡ್ತೇನೆ, ಇಲ್ಲಾಂದರೆ ಸ್ನ್ಯಾಕ್ಸ್. ಹಾಗೆ ರೈಸ್ ಜೊತೆಯಲ್ಲಿ ಸಾಂಬಾರು ಹಾಗೇನಾದರೂ ಇದ್ದರೆ ಅವಳು ಇಷ್ಟಪಡಲ್ಲ. ಮಕ್ಕಳು ಹಾಗೆ ಅಲ್ವಾ, ಖಾರ ಹೆಚ್ಚು ಇಷ್ಟಪಡೋದಿಲ್ಲ. ಹಾಗೆ ಕೆಲವೊಮ್ಮೆ ನಾನು ಗೀಯನ್ನು ಹಾಕಿ ಕೊಡ್ತೇನೆ, ರೈಸ್ ಮತ್ತು ಗೀ. ಇವತ್ತು ಸ್ವಲ್ಪ ನಾನು ನಿನ್ನೆದು ಪಲ್ಯ ಇತ್ತು, ಅದನ್ನೇ ಹಾಕಿ ಕೊಟ್ಟಿದ್ದೇನೆ. ಹಾಗೆ ಇವಾಗ ಮಗಳು ಸ್ಕೂಲಿಗೆ ಹೊರಟಿದ್ದಾಳೆ. ನನ್ನ ಮಗನಿಗೆ ತುಂಬ ಫೀಲ್ ಆಗೋದು ಅವಳು ಸ್ಕೂಲಿಗೆ ಹೋಗುವಾಗ. ಜೊತೆಯಲ್ಲಿದ್ದರೆ ಅವಳೇನಾದರೂ ಮಾತಾಡ್ತಾ ಇರ್ತಾಳಲ್ವ ಮನೆಯಲ್ಲಿದ್ದರೆ. ಹಾಗೆ ಅವಳಿಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಮೊನ್ನೆಯಿಂದ ಫೀವರ್ ಇತ್ತು. ಹಾಗೆ ತುಂಬ ಗಂಟ್ಲು ನೋವಾಗ್ತದೆ, ಕೆಮ್ಮು ಹಾಗೆಲ್ಲ ಹೇಳ್ತಾ ಇದ್ಲು. ಹಾಗೆ ಹುಷಾರಿರಲಿಲ್ಲ, ಆದರೂ ಕೂಡ ನಾನು ಸ್ಕೂಲಿಗೆ ಕಳಿಸಿದ್ದು, ತುಂಬ ರಜೆ ಆಗ್ತದೆ ಅಂತ. ಹಾಗೆ ಇವಾಗ ನನ್ನ ಮಗನಿಗೆ ತುಂಬ ಬೇಸರ, ಅಕ್ಕ ಸ್ಕೂಲಿಗೆ ಹೋದ್ಲು ಅಂತ. ಅವನವಳು ಹೋಗುವ ತನಕ ನೋಡ್ತಾನೆ ಇರ್ತಾನೆ. ಹಾಗೆ ನಾರ್ಮಲ್ ಆ್ಯಸ್ ಯೂಶ್ವಲ್ ಮಗಳು ಸ್ಕೂಲಿಗೆ ಹೋದ್ಮೇಲೆ ಮಗನದ್ದೆಲ್ಲ ಕೆಲಸ ಆಯಿತು, ಫುಡ್ಡೆಲ್ಲ ಕೊಟ್ಟು. ಹಾಗೆ ಇವಾಗ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೇನೆ. ನಾನು ಮಗನಿಗೆ ಫುಡ್ ಕೊಡೋದು ಪುನಃ ಇವತ್ತು ರಿಪೀಟಾಗಿ ವಿಡಿಯೋ ಮಾಡಲಿಲ್ಲ. ಯಾಕಂತ ಹೇಳಿದರೆ ಅದು ಸೇಮ್ ಆಗ್ತದಲ್ವ, ಡೈಲಿ ಸೇಮ್ ವಿಡಿಯೋ ಆಗ್ತದೆ. ಹಾಗೆ ನಾನಿವತ್ತು ಸ್ವಲ್ಪ ಚೇಂಜ್ ಆಗಿ ಏನಾದರೂ ಡಿಫ್ರೆಂಟಾಗಿ ಮಾಡುವ ಅಂತ ಹಾಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೇನೆ. ಡೈಲಿ ಎಷ್ಟು ಗುಡಿಸಿದರೂ ಸಹ ಕಸ ಇರ್ತದೆ. ಅದು ಮಕ್ಕಳಿರುವ ಮನೆ ಹಾಗೆ ಅಲ್ವಾ, ಎಷ್ಟು ಕ್ಲೀನ್ ಮಾಡಿದರೆ ಸಹ ಈ ರೀತಿಯಾಗಿ ಡಸ್ಟ್ ಕಸ ಎಲ್ಲ ಇರ್ತದೆ. ಹಾಗೆ ಒಂದು 3-4 ಡೇಸಿಂದ ತುಂಬ ಬಿಸಿಲಿತ್ತು, ಮಳೆನೇ ಇಲ್ಲ. ಸ್ಟಾರ್ಟಿಂಗ್ ಮಳೆ ಮಳೆ ಅಂತ ಟೆನ್ಷನ್ ಆಗ್ತಿತ್ತು, ಬಟ್ಟೆ ಒಣಗೋದಿಲ್ಲ ಅಂತ ಮನೆ ಒಳಗೆಲ್ಲ ಬಟ್ಟೆ ಒಣಗಿಸ್ತಾ ಇದ್ದೆ. ಇವಾಗ ನೋಡಿದರೆ ಮಳೆನೇ ಇಲ್ಲ, ಬಿಸಿಲು ಜಾಸ್ತಿ ಉಂಟು. ಹಾಗೆ ನಾನು ಬೆಳಗ್ಗೆಯಿಂದ ಒಂದೆರಡು ರೌಂಡ್ ಬಟ್ಟೆ ವಾಶಿಗೆ ಹಾಕಿದ್ದೆ. ಒಂದು ರೌಂಡ್ ನಾರ್ಮಲಾಗಿ ಡೈಲಿ ಯೂಸಿದ್ದು ಬಟ್ಟೆ ಎಲ್ಲ ಇತ್ತು. ಹಾಗೆ ನಾನು ಸೆಕೆಂಡ್ ರೌಂಡ್ ಬಟ್ಟೆ ವಾಶಿಗೆ ಹಾಕುವಾಗ ಸ್ವಲ್ಪ ಮಗನಿಗೆ ಮತ್ತು ಮಗಳಿಗೆ ಮೊನ್ನೆ ಫಂಕ್ಷನ್ ಇದು ಗಿಫ್ಟ್ ಬಂದ ಕೆಲವು ಡ್ರೆಸ್ಗಳಿತ್ತು. ಹಾಗೆ ಅದನ್ನೆಲ್ಲ ನಾನು ವಾಶಿಗೆ ಹಾಕಿದೆ. ಹಾಗೆ ಸ್ವಲ್ಪ ದೊಡ್ಡ ಸೈಜನ್ನೆಲ್ಲ ನೋಡಿ ಸೈಡಿಗೆ ಇಟ್ಟು ನಾನು ವಾಶಿಗೆ ಹಾಕ್ತಾ ಇದ್ದೆ. ಇವಾಗ ಮನೆ ಕ್ಲೀನ್ ಮಾಡಿ ಆಗಿದೆ, ಗುಡಿಸಿ ಎಲ್ಲ. ಇನ್ನು ಸ್ವಲ್ಪ ಮನೆ ಒರೆಸಲಿಕ್ಕೆ ಅಂತ ಹೋಗುವಾಗ ನನಗೆ ಮಗಳ ಸ್ಕೂಲಿಂದ ಕಾಲ್ ಬಂತು, ಅವಳಿಗೆ ಹುಷಾರಿಲ್ಲ ಅಂತ. ಅವಳು ಮೊದಲೇ ಮಾರ್ನಿಂಗ್ ಹೋಗುವಾಗಲೇ ಅವಳಿಗೆ ಹುಷಾರಿರಲಿಲ್ಲ, ಹಾಗೆ ಕಾಲ್ ಬಂತು. ಹಾಗೆ ನಾನು ಅವರು ಹೇಳಿದರು, ಅವಳಿಗೆ ನಾವು ಊಟ ಮಾಡಿಯೇ ಕಳಿಸ್ತೇವೆ ಅಂತ. ಹಾಗೆ ನಾನು ಮತ್ತೆ 12:30 ಆಗುವಾಗ ಸ್ಕೂಲಿಗೆ ಹೊರಟದ್ದು ಅವಳನ್ನು ಕರ್ಕೊಂಡು ಬರಲಿಕ್ಕೆ. ಹೀಗೆ ಸಡನ್ನಾಗಿ ಸ್ಕೂಲಿಂದ ಕಾಲ್ ಬರುವಾಗ ತುಂಬ ಭಯ ಆಗ್ತದೆ, ಅಂದರೆ ಮಕ್ಕಳಿಗೆ ಹುಷಾರಿಲ್ಲ ಅನ್ನುವಾಗ ಟೆನ್ಷನ್ ಆಗ್ತದೆ. ಹಾಗೆ ಹುಷಾರು ಕೂಡ ಇರಲಿಲ್ಲ, ನಾನೇ ಅವಳಿಗೆ ಫೋರ್ಸ್ ಮಾಡಿ ಕಳಿಸಿದ್ದು, ಹೋಗು ಏನಾಗಲ್ಲ ಅಂತ ಮೆಡಿಸಿನ್ ಕೊಟ್ಟು ಸ್ಕೂಲಿಗೆ ಕಳಿಸಿದ್ದು. ಹಾಗೆ ಇದು ನೆಲವರಿಸುವ ಟಬ್ ನಾನು ಡಿಮಾರ್ಟಲ್ಲಿ ತಗೊಂಡದ್ದು. ಇದಕ್ಕೆ 800 ಆಗಿದೆ. ತುಂಬ ಈಸಿ ಆಗ್ತದೆ ಇದನ್ನು ಯೂಸ್ ಮಾಡಲಿಕ್ಕೆ. ಜಾಸ್ತಿ ಕೊಳೆ ನೀರನ್ನೆಲ್ಲ ಕೈಯಲ್ಲಿ ಟಚ್ ಮಾಡಿ ಅದು ಹಿಂಡುವಾಗ ಎಲ್ಲ ಇರಿಟೇಟ್ ಆಗ್ತದಲ್ವ, ಹಾಗೇನು ಪ್ರಾಬ್ಲಮ್ ಇಲ್ಲ, ಇದು ಈಸಿ ಆಗ್ತದೆ. ಮತ್ತು ಹೀಗೆ ಟೇಬಲ್ ಕೆಳಗೆ ಅಥವಾ ಸೋಫಾದ ಕೆಳಗೆಲ್ಲ ಒರೆಸುವಾಗ ಅದು ತುಂಬ ಈಸಿ ಆಗ್ತದೆ ಇದನ್ನು ಯೂಸ್ ಮಾಡಲಿಕ್ಕೆ. ಹಾಗೆ ನಾನು ಇದಕ್ಕಿಂತ ಮುಂಚೆ ಪರ್ಚೇಸ್ ಮಾಡಿದ್ದು, ನನಗೆ 4-5 ಇಯರ್ಸ್ ಬಂದಿದೆ. ಪುನಃ ನಾನು ಇದನ್ನು ಹೊಸತು ತಗೊಂಡದ್ದು. ಹಾಗೆ ಇವಾಗ ನಾನು ಸ್ಕೂಲಿಗೆ ಹೊರಟಿದ್ದೇನೆ ಮಗಳನ್ನು ಕರ್ಕೊಂಡು ಬರಲಿಕ್ಕೆ. ಓಕೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇವಾಗ ನಾನು ಸ್ಕೂಲ್ ಹತ್ರ ರೀಚ್ ಆಗಿದ್ದೇನೆ. ಹಾಗೆ ಅಲ್ಲಿ ನಾನು ಹೋಗಿ ಹೇಳಿದೆ, ಅವಳು ಬಂದಿದ್ದಾಳೆ ಈಗ. ಅವಳದನ್ನೇ ಹೇಳ್ತಾ ಇದ್ದಾಳೆ, ನನಗೆ ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬ ಕೆಮ್ಮ ಬರ್ತಾ ಉಂಟು ಅಂತ. ಹಾಗೆ ನಾನು ಮತ್ತೆ ಮನೆಗೆ ಕರ್ಕೊಂಡು ಬಂದು ಸ್ವಲ್ಪ ಅವಳಿಗೆ ಮೆಡಿಸಿನ್ ಎಲ್ಲ ಕೊಟ್ಟು ಮಲಗಲಿಕ್ಕೆ ಹೇಳಿದೆ. ಹಾಗೆ ನಾನಿವಾಗ ಆಗ ಹೇಳಿದ ಹಾಗೆ ನಿಮಗೆ ನಾನು ಇಬ್ಬರ ಮಕ್ಕಳದ್ದು ಹೊಸ ಡ್ರೆಸ್ ಇತ್ತು ಸ್ವಲ್ಪ, ಅದನ್ನೆಲ್ಲ ನಾನು ಅವರಿಗೆ ಈಗ ಪ್ರೆಸೆಂಟ್ ಆಗುವ ಸೈಜ್ ಡ್ರೆಸ್ಗಳನ್ನೆಲ್ಲ ವಾಶಿಗೆ ಹಾಕಿದ್ದೇನೆ. ಹಾಗೆ ಸ್ವಲ್ಪ ದೊಡ್ಡ ಸೈಜ್ ಬಟ್ಟೆಯನ್ನು ತೆಗೆದಿಟ್ಟಿದ್ದೇನೆ. ಅದು ಇನ್ನು ಒಂದು 4-5 ಮಂತ್ಸ್ ನಂತರ ಯೂಸ್ ಮಾಡುವಂಥದ್ದು. ಬಿಸಿಲಿದ್ದದ್ರಿಂದ ಒಮ್ಮೆ ಬಟ್ಟೆ ಎಲ್ಲ ವಾಶ್ ಮಾಡಿದರೆ ಮತ್ತೆ ಏನು ಟೆನ್ಷನ್ ಇರೋದಿಲ್ಲ. ಮತ್ತು ಇವತ್ತು ಕರೆಂಟ್ ಕೂಡ ಗಡಿ ಗಡಿ ಬಂದು ಹೋಗ್ತಾ ಇತ್ತು. ಹಾಗೆ ಅದು ವಾಶ್ ಆಗುವಾಗಲೇ 3-4 ಓ ಕ್ಲಾಕ್ ಆಯಿತು. ಆಗ ಬಿಸಿಲು ಸಹ ತುಂಬ ಕಮ್ಮಿ ಆಗ್ತದೆ ಅಲ್ವಾ. ಹಾಗೆ ನನ್ನ ಮಗು ನೋಡಿ ಅಂತೆ, ತಾಯಂದ್ರೆ ಎಷ್ಟು ಪ್ರೀತಿ ಕೊಟ್ಟರು ಕೂಡ.
ಮಮ್ಮ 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 ಮಮ್ಮ, ಮಮ್ಮ.
ತಾಯಂದಿರು ಎಷ್ಟು ಪ್ರೀತಿ ಕೊಟ್ಟರೂ ಕೂಡ ಅವರಿಗೆ ತಂದೆ ಹೆಚ್ಚು ಇಷ್ಟ ಇರ್ತದೆ.
ಮಮ್ಮ.
24 ಅವರ್ಸ್ ಜೊತೆಯಲ್ಲಿರ್ತೇವೆ ತಾಯಂದರು, ಆದರೆ ತಂದೆಯನ್ನು ಜಾಸ್ತಿ ಇಷ್ಟಪಡ್ತಾರೆ. ಹಾಗೆ ಇವಾಗ ಈವ್ನಿಂಗ್ ಆಗಿದೆ, ನಾನು ಫ್ರೌನ್ಸ್ ಅಡುಗೆ ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೌನ್ಸನ್ನು ನಾನು ತೆಗೆದಿಟ್ಟಿದ್ದೇನೆ. ನಾಳೆಗೆ ಏನಾದರೂ ವೆಜಿಟೇಬಲ್ ಹಾಕಿ, ಬಸಳೆಗೆಲ್ಲ ಚೆಂದ ಆಗ್ತದೆ ಗ್ರೇವಿಗೆ. ಹಾಗೆ ಏನಾದರೂ ಮಿಕ್ಸ್ ಮಾಡಿ ಅಡುಗೆ ಮಾಡ್ಬೋದಂತ ಸ್ವಲ್ಪ ತೆಗೆದಿಟ್ಟಿದ್ದೇನೆ. ಸ್ವಲ್ಪ ಇವತ್ತು ಫ್ರೈ ಮಾಡಲಿಕ್ಕೆ ಅಂತ ಕ್ಲೀನ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ಗಡಿ ಗಡಿ ಬಂದು ಮಾತಾಡಿಸ್ತಾ ಇದ್ಲು, ಅದೇನು ಅದು, ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ. ಹಾಗೆ ನಾನು ಎಟ್ಟಿ ಅಂತ ಹೇಳಿದೆ. ನನಗೆ ಸಹ ಆ್ಯಕ್ಚುಲಿ ಕನ್ನಡ ಅಷ್ಟು ಅಂದರೆ ಕೆಲವು ವರ್ಡಿಂಗ್ಸ್ ಎಲ್ಲ ಕನ್ನಡದಲ್ಲಿ ಹೇಳಲಿಕ್ಕೆ ಕಷ್ಟ ಆಗ್ತದೆ. ನಾವು ಮನೆಯಲ್ಲಿ ಕೊಂಕಣಿ ಮಾತಾಡೋದ್ರಿಂದ ನನಗೆ ತುಳು ಅಂತೂ ಅಷ್ಟು ಬರುವುದಿಲ್ಲ, ಸ್ವಲ್ಪ ಅರ್ಥ ಆಗ್ತದೆ, ಮಾತಾಡ್ತೇನೆ. ಆದರೆ ಫ್ಲೂಯೆಂಟಾಗಿ ನಾವು ಕೊಂಕಣಿ ಮಾತಾಡ್ತೇವೆ, ಹಾಗೆ ಕನ್ನಡ ಸಹ ಬರ್ತದೆ, ಕ್ಲೀನಾಗಿ ಮಾತಾಡ್ತೇವೆ. ಆದರೆ ಸ್ವಲ್ಪ ಕೆಲವು ವರ್ಡ್ಸ್ ಎಲ್ಲ ಕೆಲವು ಎಲ್ಲ ಹೇಳುವಾಗ ಕಷ್ಟ ಆಗ್ತದೆ. ಹಾಗೆ ನನ್ನ ಮಗಳು ಗಡಿ ಗಡಿ ಬಂದು ಕ್ವಶನ್ ಕೇಳ್ತಾ ಇದ್ಲು. ಮಕ್ಕಳು ಹಾಗೆ ಅಲ್ವಾ, ನಾನು ನಿಮ್ಗೆ ಏನಾದರೂ ಹೆಲ್ಪ್ ಮಾಡ್ತೇನೆ ಹಾಗೆ ಏನಾದರೂ ಹೇಳ್ಕೊಂಡು ಮಾತಾಡ್ತಾ ಇದ್ಲು. ಹಾಗೆ ಖುಷಿ ಆಗ್ತದೆ, ಹೆಣ್ಮಕ್ಳು ಒಂದು ಇದ್ದರೆ ತಾಯಂದ್ರಿಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಇದು ಫ್ರೌನ್ಸ್ ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದು ಹೀಗೆ ನೋಡುವಾಗ ತುಂಬ ಕಾಣ್ತದೆ, ಕ್ಲೀನ್ ಮಾಡಿ ಆದಮೇಲೆ ಸ್ವಲ್ಪನೇ ಆಗ್ತದೆ. ಹಾಗೆ ಅದು ಎಟ್ಟಿಯ ಬೆನ್ನಲ್ಲಿ ತುಂಬ ಕೊಳೆ ಇರ್ತದೆ. ಅದನ್ನು ಅದರ ಹೊಟ್ಟೆ ಒಳಗಿದ್ದೆಲ್ಲ ಅದನ್ನು ಈ ರೀತಿಯಾಗಿ ಒಂದು ಚಾಕುವಿನಿಂದ ಕಟ್ ಮಾಡಿ ಅಥವಾ ನಾರ್ಮಲಾಗಿ ಈ ಥರ ಅದನ್ನು ಎಳೆದ್ರೆ ಅದರ ಥ್ರೆಡ್ ಬರ್ತದೆ. ಹಾಗೆ ನಾನು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನಿವಾಗ ಕಟ್ ಮಾಡಿ ಅದರ ಬೆನ್ನಿಂದ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಹಾಗೆ ಪುನೊಮ್ಮೆ ಕ್ಲೀನ್ ಮಾಡಿ ಆದ ನಂತರ ಕೂಡ ವಾಶ್ ಮಾಡಲಿಕ್ಕೆ ಉಂಟು. ಕ್ಲೀನ್ ಮಾಡಿ ಆದ ನಂತರ ನಾನು ಅದನ್ನು ಒಮ್ಮೆ ವಾಶ್ ಮಾಡಿ ಇವಾಗ ನಾನು ಅದಕ್ಕೆ ಮಸಾಲಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟೇ ಆಗಿದೆ ಕ್ಲೀನ್ ಮಾಡಿದ ನಂತರ. ಹಾಗೆ ನಾನು ಮಸಾಲಕ್ಕೆ ಫಿಶ್ ಫ್ರೈ ಮಸಾಲವನ್ನು ಪೌಡರನ್ನು ಹಾಕ್ತಾ ಇದ್ದೇನೆ. ನಾನು ಸ್ವಲ್ಪ ಫಿಶ್ ಫ್ರೈ ಮಸಾಲವನ್ನು ತಗೊಂಡಿದ್ದೇನೆ. ಇಲ್ಲಿ ಸಹ ನನ್ನ ಮಗಳು ಬಂದು ಗಡಿ ಗಡಿ ನೀನೇನು ಮಾಡ್ತಿದ್ಯಾ ಅಂತ ಎಲ್ಲ ಕ್ವಶನ್ ಕೇಳ್ತಾ ಇದ್ಲು. ನಾನಿವಾಗ ಫಿಶ್ ಫ್ರೈ ಪೌಡರಿಗೆ ಎಗ್ ವೈಟನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಎಗ್ ವೈಟನ್ನು ಹಾಕಿದೆ, ಹಾಗೆ ಒಂದು ಲೆಮನನ್ನು ಹಾಕ್ತಾ ಇದ್ದೇನೆ. ಇದರಲ್ಲಿ ಆಲ್ರೆಡಿ ಸಾಲ್ಟ್ ಮತ್ತು ಅರಸಿನ ಪೌಡರೆಲ್ಲ ಇರ್ತದೆ, ಅದಕ್ಕೆ ನಾನು ಎಕ್ಸ್ಟ್ರಾ ಏನೂ ಹಾಕ್ಲಿಕ್ಕೆ ಹೋಗಲಿಲ್ಲ. ಹಾಗೆ ಇದನ್ನು ನಾನು ಸ್ವಲ್ಪ ನೀರು ಅಂದರೆ ದಪ್ಪದಲ್ಲಿಯೇ ನಾನು ಮಿಕ್ಸ್ ಮಾಡಿದ್ದೇನೆ. ದಪ್ಪದಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು 10 to 15 minutes ನಾನು ಹಾಗೆ ಇಟ್ಟಿದ್ದೇನೆ. ಎಗ್ಗನ್ನು ಹಾಕೋದ್ರಿಂದ ತುಂಬ ರೋಸ್ಟ್ ಆಗಿ ಆಗ್ತದೆ, ಕಾವಲಿಗೆ ಸಹ ತಾಗೋದಿಲ್ಲ. ಹಾಗೆ ಇವಾಗ ನಾನು ಮಸಾಲವನ್ನು ಸ್ವಲ್ಪ ದಪ್ಪದಲ್ಲಿಯೇ ಮಿಕ್ಸ್ ಮಾಡ್ಕೊಂಡಿದ್ದೇನೆ.
ಈ ಕಡೆಯಿಂದ ನಾನು ಅನ್ನಕ್ಕೆ ಸಹ ಇಟ್ಟಿದ್ದೆ. ಕುಕ್ಕರಲ್ಲಿ ಅನ್ನ ಮಾಡೋದ್ರಿಂದ ತುಂಬ ಈಸಿ ಆಗ್ತದೆ, ಬೇಗ ಕೂಡ ಆಗ್ತದೆ. ಹೀಗೆ ನಾನಿಲ್ಲಿ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದೇನೆ. ಅನ್ನ ಮಾಡಿ ಆಗಿದೆ, ಇನ್ನು ಫ್ರೌನ್ಸ್ ಒಂದು ಫ್ರೈ ಮಾಡಲಿಕ್ಕೆ ಉಂಟು. ಹಾಗೆ ನಿನ್ನೆಯ ಗ್ರೇವಿ ಇತ್ತು. ನಿನ್ನೆ ನಾನು ಸೌತೆಕಾಯಿ ಮತ್ತು ಸೌತೆಕಾಯಿದು ಪದಾರ್ಥ ಮಾಡಿದ್ದೆ, ಮರುವಾಯಿ ಹಾಕಿ ಶೆಲ್ಫಿಶ್ ಹಾಕಿ ಅದು ಪದಾರ್ಥ ಉಂಟು. ಹಾಗಾಗಿ ಇವಾಗ ಸ್ವಲ್ಪ ಕಿಚನ್ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಲಿಕ್ಕಿತ್ತು. ಇಲ್ಲಿ ನನ್ನ ಮಗಳು ನನ್ನ ಹತ್ರ ಬಂದು ಶೇಲೆ ಮಾಡ್ತಾ ಇದ್ಲು, ಮಾತಾಡೋದು ಏನಾದರೂ ಹೇಳ್ತಾ ಇದ್ಲು. ಖುಷಿ ಆಗ್ತದೆ ಮಕ್ಕಳು ಮಾತಾಡುವಾಗ. ಅವಳು ಮನೇಲಿದ್ದರೆ ನನಗೆ ತುಂಬ ಟೈಮ್ ಪಾಸ್ ಆಗ್ತದೆ. ಕೆಲವೊಮ್ಮೆ ಇರಿಟೇಟ್ ಆಗ್ತದೆ ತುಂಬ ಕ್ವಶನ್ಸ್ ಕೇಳುವಾಗ. ಆದರೆ ಏನು, ಮಕ್ಕಳಿದ್ರೆ ಮನೇಲಿ ಖುಷಿ ಆಗ್ತದೆ, ನಮಗೇನು ಟೆನ್ಷನ್ ಇದ್ದರೂ ಕೂಡ ಮರಿಲಿಕ್ಕೆ. ಇಲ್ಲಿ ನನಗೆ ಅವಳು ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳು ಹೇಳ್ತಾ ಇದ್ದಾಳೆ, ನಾನು ಹೆಲ್ಪ್ ಮಾಡ್ತೇನೆ ನಿಮಗೆ, ಏನು ಕೆಲಸ ಹೇಳಿ ಅಂತ. ಹಾಗೆ ಅವಳಿಗೆ ಮತ್ತೆ ಓದಿಸಲಿಕ್ಕೆ ಸಹ ಇತ್ತು. ನಾನು ನಂದು ಕೆಲಸ ಎಲ್ಲ ಆಗಿ ಕಿಚನೆಲ್ಲ ಸ್ವಲ್ಪ ಕ್ಲೀನಿಂಗ್ ಆದ ನಂತರ ನಾನು ಅವಳಿಗೆ ಮತ್ತೆ ಓದಿಸಲಿಕ್ಕೆ ಕೂರಿಸಿದೆ. ಅವಳಿಗೆ ಸ್ವಲ್ಪ ನೋಟ್ಸ್ ಕೂಡ ಪೆಂಡಿಂಗ್ ಇತ್ತು. ಇವಾಗ ಕ್ಲೀನಿಂಗ್ ಎಲ್ಲ ಆಯಿತು. ತುಂಬ ಸೆಕೆ ಆಗ್ತಾ ಇತ್ತು. ಸ್ನಾನ ಆಗಿದೆ ನಂದು. ನಾನಿವತ್ತು ಬೇಗ ಸ್ನಾನ ಮಾಡಿದ್ದು, ಹಾಗಾಗಿ ನಾನು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ದೆ. ಅದು ತುಂಬ ಕಿಚನಲ್ಲಿ ಬೆವರಿ ತುಂಬ ಇರಿಟೇಟ್ ಆಗ್ತಾ ಇತ್ತು. ಹಾಗೆ ಇವಾಗ ನನ್ನ ಮಗಳು ಹೋಮ್ವರ್ಕ್ ಮಾಡಲಿಕ್ಕೆ ಕೂತಿದ್ದಾಳೆ. ಅವಳಿಗೆ ನಾನು ಹೇಳಿದೆ ಸ್ವಲ್ಪ ಓದಲಿಕ್ಕೆ ಕೂತ್ಕೋ ಅಂತ. ಅವಳಿಗೆ ಓದಲಿಕ್ಕೆ ಕೂತ್ಕೊಳ್ಳೋದು ಅನ್ನುವಾಗ ಏನಾದರೂ ಸ್ಟಾರ್ಟ್ ಆಗ್ತದೆ, ಬಾಯಾರಿಕೆ ಆಗೋದು, ಯಾ ವಾಶ್ರೂಮಿಗೆ ಹೋಗೋದು, ಹಾಗೆ ಒಂದೊಂದು ಸ್ಟಾರ್ಟ್ ಆಗ್ತದೆ. ಹೆಚ್ಚಾಗಿ ಎಲ್ಲ ಮಕ್ಕಳು ಹಾಗೆ ಅಲ್ವಾ. ಹಾಗೆ ಇವಾಗ ಕೂತ್ಕೊಂಡಿದ್ದಾಳೆ. ಈ ಕಡೆಯಿಂದ ನಾನು ಅನ್ನ ರೆಡಿಯಾಗಿದೆ, ಅದನ್ನು ನಾನು ಅದರ ನೀರೆಲ್ಲ ತೆಗಿತಾ ಇದ್ದೇನೆ. ಮಗಳಿಗೆ ಸಹ ಹಸಿವೆ ಆಗಿದೆ ಅಂತ ಹೇಳಿದ್ಲು. ಅವಳಿಗೆ ರೈಸ್ ಮತ್ತು ಪದಾರ್ಥ ಹಾಕಿ ಕೊಟ್ಟಿದ್ದೇನೆ, ನಿನ್ನೆದು ಪದಾರ್ಥ ಇತ್ತು. ಹಾಗೆ ಈ ಕಡೆಯಿಂದ ನಾನು ಫ್ರೌನ್ಸನ್ನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಬಣಲೆ ಇಟ್ಟಿದ್ದೇನೆ, ಅದಕ್ಕೆ ನಾನಿವಾಗ ಕೊಕೊನಟ್ ಆಯಿಲ್ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಡೀಪ್ ಫ್ರೈ ಮಾಡಿದರೆ ಅಷ್ಟು ಟೇಸ್ಟ್ ಆಗಲ್ಲ. ಈ ರೀತಿಯಾಗಿ ಸ್ವಲ್ಪ ತವಾ ಫ್ರೈ ಮಾಡಿದರೆ ಟೇಸ್ಟ್ ಆಗ್ತದೆ. ಅಂದರೆ ಜಾಸ್ತಿ ಎಣ್ಣೆಗೆ ಹಾಕಿದರೆ ಅದೊಂಥರ ಕ್ರಿಸ್ಪಿಯಾಗಿ ಆಗ್ತದೆ. ಕ್ರಿಸ್ಪಿಯಾಗಿ ಆದರೆ ಅಷ್ಟು ಟೇಸ್ಟ್ ಆಗಲ್ಲ. ನಾರ್ಮಲಾಗಿ ಸಾಫ್ಟ್ ಆಗಿರಬೇಕು ಫ್ರೌನ್ಸ್ ಫ್ರೈ, ತುಂಬ ಟೇಸ್ಟ್ ಆಗಿರ್ತದೆ ಆವಾಗ. ಇವಾಗ ಫ್ರೈ ಎಲ್ಲ ಮಾಡಿ ಆಯಿತು. ನಾನಿವಾಗ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ, ಊಟ ಮಾಡಲಿಕ್ಕೆ ಅಂತ. ಒಳಗೆ ತುಂಬ ಸೆಕೆ ಇತ್ತು, ತುಂಬ ಅಂದರೆ ಇಲ್ಲಿ ಏನಾದರೂ ಅಡುಗೆ ಮಾಡುವಾಗ ತುಂಬ ಸೆಕೆಯಲ್ಲಿ ನಿಲ್ಲಲಿಕ್ಕೆ ಆಗೋದಿಲ್ಲ. ಹಾಗೆ ನೋಡಿ ಅಂತೆ, ಫ್ರೌನ್ಸ್ ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಊಟಕ್ಕೆ ಅನ್ನ ಬಡಿಸ್ಕೊಳ್ತಾ ಇದ್ದೇನೆ. ನಾನು ಫ್ರೌನ್ಸ್ ಮತ್ತು ಎಟ್ಟಿ, ಇದು ಮರ್ವಾಯಿದು ಪದಾರ್ಥ ತಗೊಂಡಿದ್ದೇನೆ. ಹಾಗೆ ಸೆಕೆ ಆಗ್ತಾ ಇತ್ತು, ಹಾಗೆ ನಾನು ಹೊರಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೇನೆ. ನನ್ನ ಮಗಳದ್ದು ಊಟ ಆಗಿದೆ. ಹಾಗೆ ನಾನು ಅವಳಿಗೆ ಊಟ ಮಾಡಿಸಬೇಕಾ ಕೇಳುವಾಗ ಬೇಡ ಅಂತ ಹೇಳ್ತಾ ಇದ್ಲು. ಆದರೆ ಸಹ ಒಂದು ತಾಯಂದಿರ ಪ್ರೀತಿ ಅಲ್ವಾ, ನಾನು ಹಾಗೆ ಅವಳಿಗೆ ಊಟ ಕೊಡ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಾಳೆ ಒಂದು ಹೊಸ ವಿಡಿಯೋಂದಿಗೆ ಭೇಟಿಯಾಗೋಣ. Thank you for watching. Take care. Bye.